Hi, welcome back to my channel ಅಂತ ಹೇಳ್ತಾ ಮಾಯಾಜಾಲ ಇವತ್ತೇನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಇನ್ನೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮಾಯಾಜಾಲ ರೋಶನಿ ಮಲ್ಕೊಂಡು ಎದ್ದೇಳ್ತಾಳೆ, ನೋಡಿದ್ರೆ ಅಮರ್ ಜೊತೆಗಿರೋದಿಲ್ಲ. ರಾತ್ರಿ ಇಡೀ ಎಲ್ಲೋಗಿದೆ ಅಂತ ಅಮರ್ನ ಕೇಳ್ತಾ ಇರ್ತಾಳೆ. ಅಮರ್ ಮನೆಗೆ ಬಂದ ತಕ್ಷಣ ರೋಶಿನಿ ಕೇಳಿದಾಗ ಅಮರ್ಗೆ ಏನು ಆನ್ಸರ್ ಮಾಡಬೇಕು ಅಂತ ಗೊತ್ತಾಗ್ತಾ ಇರಲ್ಲ, ಅವನಿಗೆ ಏನೂ ನೆನಪಿರೋದಿಲ್ಲ. ಆ ಟೈಮಲ್ಲಿ ಏನಾಗುತ್ತೆ, ಆಲಿಯಾ ಬಂದ್ಬಿಟ್ಟು ನೀನು ನನ್ನ ರೂಮಲ್ಲಿದ್ದೆ, ನೀನು ಇದ್ದು ನಿನ್ನ ಜೋಬಿಂದ ಬಿದ್ದೋಗಿದೆ ಅಂದ್ಬಿಟ್ಟು ಏನೋ ಒಂದು ವಸ್ತು ತೆಗೆದುಕೊಡ್ತಾಳೆ. ಸೊ ಆಲಿಯಾಗೆ ಆ ಥರ ತೆಗೆದು ತೊಗೊಂಬಂದು ಕೊಟ್ಟ ತಕ್ಷಣ ರೋಶನಿಗೆ ಡೌಟ್ ಬರೋಕ್ಕೆ ಶುರುವಾಗುತ್ತೆ. ಅವಳೇನು ಮಾಡ್ತಾಳೆ, ಅಮರ್ ಮೇಲೆ ಕೋಪ ಮಾಡ್ಕೊತಾಳೆ, ಕೂಗಾಡ್ತಾಳೆ. ಅಮರು ಆ ರೋಶನಿನ ತಪ್ಕೊಂಡ್ರೆ ಅಥವಾ ಅವಳನ್ನ ಮುಟ್ಟಿದ್ರೆ ಅವನಿಗೆ ಕರೆಂಟ್ ಹೊಡಿಯೋಕ್ಕೆ ಶುರು ಮಾಡುತ್ತೆ. ಸೊ ಆ ಥರ ಆದ್ರೂ ಅವಳು ಕೋಪ ಮಾಡ್ಕೊತಿರ್ತಾಳೆ, ಕೂಗಾಡ್ತಿರ್ತಾಳೆ. ಇದೆಲ್ಲ ನೋಡಿದಂತಹ ಅಮರ್ ಏನು ಮಾಡ್ತಾನೆ ಅಂತ ಅಂದರೆ ಅವಳನ್ನ ಗಟ್ಟಿಯಾಗಿ ತಪ್ಕೊಳ್ಳೋಕೆ ಹೋಗ್ತಾನೆ. ತಪ್ಕೊಂಡ್ರೆ ಅವ್ನು ಫುಲ್ಲು ಕರೆಂಟೆಲ್ಲ ಹೊಡಿತಾ ಇರುತ್ತೆ ಅವನಿಗೆ, ಆದರೂ ಬಿಡೋದಿಲ್ಲ ಅವನು. ಅವಳು ಹೇಳ್ತಾಳೆ, ನೀವು ನಿಮಗೆ ನೀವು ನೋವು ತಿನ್ನೋದು ನನಗೆ ಇಷ್ಟ ಆಗೋದಿಲ್ಲ, ಆ ಥರ ಎಲ್ಲ ಮಾಡಬೇಡಿ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ರೋಷ ನಿನಗಾಗಿರೋ ನೋವಿಗಿಂತ ಈ ನೋವೇನು ಹೆಚ್ಚಲ್ಲ ಬಿಡು ಅಂತ ಅಂದ್ಬಿಟ್ಟು ಅವಳನ್ನ ಗಟ್ಟಿಯಾಗಿ ತಪ್ಕೊಂಡೇ ಇರ್ತಾನೆ. ಅವನು ಕರೆಂಟ್ ಶಾಕ್ ಹೊಡೆದು ಫುಲ್ಲು ಸುಸ್ತಾಗಿ ಅಲ್ಲೇ ಬಿದ್ದೋಗ್ತಾನೆ. ಇನ್ನು ಅವಳು ರೂಮಿಗೆ ಕರ್ಕೊಂಬಂದ್ಬಿಟ್ಟು ಮಲಗಿಸ್ಬಿಟ್ಟು ಅವಳಿಗೆ ಅವನಿಗೆ ಆರೈಕೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅವಾಗ ಅವರಿಬ್ಬರು ಮಾತಾಡ್ಕೊಳ್ಳೋ ಅಂಥ ಸನ್ನಿವೇಶ ಏನಂತ ಅಂದರೆ, ಸಂಭಾಷಣೆ ಏನಂತ ಹೇಳಿದ್ರೆ, ಅವನು ಹೇಳ್ತಾನೆ ರೂಮಲ್ಲಿ ಏನೂ ನಡೆದೇ ಇಲ್ವಾ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಅದಕ್ಕೆ ರೋಶಿನಿ ಹೇಳ್ತಾಳೆ, ನಿಮಗೆ ನಂಬಿಕೆ ಇದೆಯಾ ಅಲ್ಲೇನೂ ನಡೆದಿಲ್ಲ ಅಂತ ಅಂದ್ಬಿಟ್ಟು ಅಂದ್ಬಿಟ್ಟು ಇಬ್ಬರ ಹತ್ರನೂ ಮಾತುಕತೆ ನಡೀತಾ ಇರುತ್ತೆ. ಇನ್ನು ಆಚೆ ಅದನ್ನು ಬಿಟ್ಟು ಹೊರಗಡೆ ಬಂತು ಅಂತ ಅಂದರೆ ಕೂದಲಿಗೆಲ್ಲ ಕರೆಂಟ್ ಹೊಡೆದಿರುತ್ತೆ ಇವಳಿಗೆ. ಇನ್ನು ಇವಳು ಹೇಳ್ತಾಳೆ, ನನಗೆ ಹುಷಾರಿಲ್ಲ, ನಾನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಅವಳನ್ನ ಮುಟ್ಟಕ್ಕೆ ಹೋದಾಗ ಅವ್ರ ಅತ್ತೆ ಬೇಡ ಬೇಡ ನೀವು ನನ್ನ ಮುಟ್ಟಬೇಡಿ, ನಾನು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಅಲ್ಲಿಂದ ಹೊಡೋಗ್ತಾಳೆ. ಇನ್ನು ಗರುಡ ಕೇಜಲ್ಲಿ ಸಿಗಾಕೊಂಡಿರುತ್ತೆ. ಆ ಪಂಜರದಲ್ಲಿ ಇರಬೇಕಾದ್ರೆ ಅವಳು ಹೇಳ್ತಾಳೆ, ನೀನು ಅಳಬೇಡ, ನೀನು ಅಳೋದು ನನ್ನ ಕೈಲಿ ನೋಡೋಕ್ಕಾಗೋದಿಲ್ಲ, ಹತ್ತು ನಿಮಿಷ ಅಷ್ಟೇ ನಿನ್ನ ಬಿಡ್ತೀನಿ, ಮತ್ತೆ ವಾಪಸ್ ನೀನು ಬಂದುಬಿಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾಳೆ ರೋಶಿನಿ. ಆವಾಗ ಆ ಗರುಡ ಏನು ಮಾಡುತ್ತೆ, ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡುತ್ತೆ. ಅದು ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅವಳು ಕೇಜ್ ಓಪನ್ ಮಾಡ್ತಾಳೆ, ಗರುಡ ಹಾರಾಡಿಕೊಂಡು ಅಲ್ಲೇ ಸುತ್ತೊಡಿತಾ ಇರ್ತೈತೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆದಂಥದ್ದು. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅಲ್ಲಿಗಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.